ನಮಸ್ಕಾರ, welcome to Kavi's Cuisine. ಇವತ್ತು ಮಂಡಾಳ ಉಂಡೆ ಅಥವಾ ಚುರುಮುರಿ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ 1 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ, 1 ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ದಪ್ಪ ತಳದ ಪಾತ್ರೆನೇ ತಗೊಳ್ಳಿ. ಇದು ಬೆಲ್ಲ ಕರಗಬೇಕು. ಇದು ಚೆನ್ನಾಗಿ ಕುದ್ರೇ ಟೇಸ್ಟ್ ಬರುತ್ತೆ. ಈಗ ಕುದೀತಾ ಇದೆ, ಅವಾಗವಾಗ ಕಲಿಸ್ತಾನೆ ಇರಬೇಕು ಇದನ್ನು. ಇದು ಚಿಕ್ಕವರಿದ್ದಾಗ ಸಿಗ್ತಾ ಇತ್ತು ಅಂಗಡಿಯಲ್ಲೆಲ್ಲ, ಈಗ ಸಿಗೋದಿಲ್ಲ. ಹೀಗಾಗಿ ನಾವೇ ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡ್ಬೋದು. ಒಂದು 5 ನಿಮಿಷದಲ್ಲೇ ರೆಡಿಯಾಗುತ್ತೆ. ಇದು ಎಷ್ಟು ಬೆಲ್ಲ ಕುದೀತದ ಅಷ್ಟು ಟೇಸ್ಟಿ ಆಗುತ್ತೆ ಉಂಡೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಆವಾಗವಾಗ ಕಲಿಸ್ತಾನೆ ಇರಬೇಕು. ಈಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪನೇ ಮಂಡಾಳ ಹಾಕಿ ಕಲಿಸ್ಕೊಳ್ಳೋಣ. ಒಂದೇ ಸತಿ ಹಾಕಬೇಡಿ, ನೋಡಿ ಹಾಕ್ಕೊಳ್ಳಿ. ಜಾಸ್ತಿ ಮಂಡಾಳಾದರೆ ಸ್ವೀಟ್ ಆಗೋದಿಲ್ಲ, ಹೀಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಇನ್ನೂ ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ. ಈ ಥರ ಬೆಲ್ಲ ಕಾಣಿಸ್ತಿರ್ಬೇಕು, ಅಂದ್ರೇ ಸ್ವೀಟ್ ಆಗುತ್ತೆ ಇದು ಉಂಡೆ. ಈಗ ಇನ್ನೂ ಸ್ವಲ್ಪ ಹಾಕಿ ಕಲಿಸ್ತಾ ಇದ್ದೀನಿ. ಇದು ಬಿಸಿ ಇದ್ದಾಗನೇ ಉಂಡೆ ಕಟ್ಟಬೇಕು, ಆರಿದರೆ ಉಂಡೆ ಕಟ್ಟೋಕ್ಕಾಗಲ್ಲ. ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋಣ. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಉಂಡೆ ಕಟ್ಕೊಳ್ಳಿ, ಯಾಕಂದರೆ ಇದು ಭಾಳ ಬಿಸಿ ಇರುತ್ತೆ. ನಿಮ್ಮ ಫ್ರೆಂಡ್ಸಿಗೂ ಇದನ್ನು ಶೇರ್ ಮಾಡಿರಿ. ಈ ಥರ ಉಂಡೆ ಕಟ್ಕೊಳ್ಳಿ. ಇದನ್ನು ಯಾರು ಚಿಕ್ಕವರಿದ್ದಾಗ ತಿಂದಿದ್ದೀರಿ ಒಂದು ಲೈಕ್ ಮಾಡಿ. ಮಂಡಾಳ ಉಂಡೆ ರೆಡಿ. ಮತ್ತು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.